ಅದೇನ್ ತಾಯಿ ಕೂತು ಚಾ ಕುಡ್ದು ಕಳಸ ಕಳಸ ಅಂತೇಳಿ ಕಳಿಸ್ತಿದ್ರಲ್ಲ, ಯಾರ್ಗ? ಆ ಬಡ್ಡಿ ಯಾವಾಗ ಬೇಡ್ಲಾಕ್ ಬಂದಿದ್ದಾವ್ ಸಂಘದಾವ ಮತ್ತು ವಾರದ ಬಡ್ಡಿ ಅಂತ ಕೊಟ್ಟಿರ್ತಾರಲ್ಲ, ವಾರಕ್ಕೊಮ್ಮೆ ಬರಾನ ದಿವಸ ಚಾ ಕುಡ್ಸುದು, ಊಟ ಮಾಡಿ ಕಳಸ, ಏನಾದ್ರು ಹೇಳಿ ಕಳಸ್ ಕಳಸ್ ಕಳಸ ಅಂತ ಹೇಳಿ ಅವ್ರು ಏನ್ ಮಾಡ್ಯಾರಪ್ಪ ಅಂದ್ರ ಇವ್ರ ಮಕ್ಕಳ 3 ಮಂದಿಗೆ ಓಡಿಸ್ಕೊಂಡು ಹೋಗ್ಯಾರ. ಇದನ್ ಬೇಕಾ ನಿಮ್ಗ? ಆ ಮುದುಕಾಗಿ ಅವ್ರ 50 ವರ್ಷದ ಸಾಹೇಬ್ಗಳು ನಿಮ್ಗೆ 18 ವರ್ಷದ ಹುಡುಗಿ ನೀವು ಓಡಿಸ್ಕೊಂಡು ಹೋದ್ರೆ ನಿಮ್ ಮನಸ್ಸು ಸಮಾಧಾನ ಆಕೈತಿ? ನಾಚಿಗೆ ಬರ್ಬೇಕು ಇಂಥ ಕಡೆ ನಿಮ್ ರೊಕ್ಕ ತಗೊಳಕ್. ಒಂದು ತಿಂಗಳ ಶೋ ಮಾಡಾಕ, ಸೊಕ್ಕ ಮಾಡಾಕ, ಚೈನಿ ಮಾಡಾಕ, ಮಕ್ಕಳಿಗೆ ರೊಕ್ಕ ಕೊಟ್ಟು ಬಾದ್ ಮಾಡಾಕ, ಗಂಡಗೆ ರೊಕ್ಕ ಕೊಟ್ಟು ದಾರು ಕುಡಿಸ್ಲಾಕ, ಸಂಘಕ್ಕೆ ಹೋಗಿ ರೊಕ್ಕ ತಗೊಂಡ್ ಬಂದ್ ಕೊಟ್ಟ 2 ತಿಂಗಳ ಚೈನಿ ಮಾಡಿ ಮನಿ ಎಲ್ಲ ಮನಿ ಮಸೂತಿ ಮಾಡುದು ಬೇಕಾಗಿದ್ದ. ಈ ಇವತ್ತಿಂದ ಅಷ್ಟೇ ಚಲೋ. ಇವತ್ತಿಂದ ಮುಂದೆ ಅದನ್ನ 6 ತಿಂಗಳ ಮನಿ ಮಸೂತಿ ಆಗ್ಲಾಕ ಬೇಕು. ಯಾಕಂದ್ರ ಆ ಪೆಟ್ ಬಡ್ಡಿನೇ ಇರ್ತೈತಿ ಅದ. ಹಂಗ ತರಾಕಿಪ್ಪ ಅಂದ್ರೆ ಬಂಗಾರ ಹೋಗಿ ಬ್ಯಾಂಕ್ನಾಗ ಹೋಗಿ 1% ಬಡ್ಡಿ ತಗೋತಾರ. 10,000 ತಗೊಂಡ್ರಪ್ಪ ಅಂದ್ರ ಒಂದು 100 ರೂಪಾಯಿ ತಗೋತಾರ ಒಂದ್ ತಿಂಗಳ. ಅಲ್ಲಿ ಹೋಗಿ ರೊಕ್ಕ ತಗೊಂಡ್ ಬರ್ರಿ. ಇದನ್ನು ಬಿಟ್ಟು ಸಿಕ್ಕಿಂದ ಮನಸ್ಸು ಬಂದಂಗ ಚೈನಿ ಮಾಡುದು, ಹಿಂದಾಗಡಿಸಿ ಅಳ್ಕೋತ್ ಕುಂಡ್ರುದು, ಮೇಡಮ್ ಅವ್ರು ಬರ್ರಿ ಕೈ ಮುಗಿತೀವ್ರಿ, ಮುಗಿಸ್ರಿ, ಇದನ್ ಮಾಡ್ರಿ, ಈಗ ಈಗ ಗೊತ್ತಾತ್ರಿ ಅಂತ ಅನ್ಕೋತ್ ಕುಂಡ್ರುದು ಏನ್ ಹೇಳುದು? ಅವಂಗ ಹೇಳಕ್ 2 ಮಂದಿಗೆ ವಸೂಲಿ ಹಚ್ಚಬೇಕು, ಅವಂಗು ಚಾ ಕುಡಿಸ್ಬೇಕು, ಅವಂಗೂ ಅದ್ರಾಗ ಒಂದ್ 500 ರೂಪಾಯಿ ಕೊಡ್ಬೇಕು. 10ರ ಬಡ್ಡಿ ಅದೊಂದ್ ಗ್ಯಾಂಗ್ ಬ್ಯಾರೆ. ನಮ್ಮ ಸಂಘಕ ಕಟ್ಲಾಕ ಆಗ್ಲಿಲ್ಲಪ್ಪ ಅಂದ್ರ ಅಲ್ಲಿಂದ ಚಾಲು, ಅಲ್ಲಿಂದ ಚಾಲುಪ ಅಂದ್ರ ಅದನ್ನ ಎಟ್ಟ 10ರ ಬಡ್ಡಿ ಅಂದ್ರೆ ಒಂದು ವಾರಕ್ಕ 10ರ ಬಡ್ಡಿ 4 ತಿಂಗಳಾಗ ಡಬಲ್. ನಮ್ಮ ಅರ್ಬನ್ ಬ್ಯಾಂಕ್ನಾಗ 12% ಕೊಟ್ರ 7 ವರ್ಷ ಡಬಲ್ ಆದ್ರೂ ವರ್ಷಕ್ಕೊಮ್ಮೆ ರೊಕ್ಕ ತುಂಬಲಾಕ ಅಳ್ತಾರ ಬಡ್ಡಿ ತುಂಬಾಕ. ನೀವು 4 ತಿಂಗಳ ಬಡ್ಡಿ ಡಬಲ್ ಕಟ್ತೀರಪ್ಪ ಅಂದ್ರ ನೀವು ಎಷ್ಟೋ ದುಡಿದ್ರು ಏನು ನಿಮ್ ಮನಿ ಎಲ್ಲ ನಿಮ್ಮ ಕುಟುಂಬ ಎಲ್ಲ ತುಂಬಿ ದುಡಿದ್ರು 10,000 ರೂಪಾಯಿಗೆ ಎಲ್ಲ ಮುಟ್ಟಿಸ್ಲಕ್ ಆಗಂಗಿಲ್ಲ. ಇದನ್ನ ಆಯ್ತು, ಸಮಾಧಾನ ಆಯ್ತ, ತಿಳಿತು ನಿಮ್ಗ?
ಯಾಕೆ ಬಡ್ಡಿ ಬೀಳ್ತೈತಿ ಸಂಘದ?
ಸರ್ ಗೊತ್ತಿರೋದು ಎಷ್ಟು ಪರ್ಸೆಂಟ್ ಐತಿ? ಮತ್ತ ನೀವು ಯಾರು ಬಂದಿರಿ ಇಲ್ಲಿ? ನೀವು ಯಾರು ಕರ್ದಾರ ಇಲ್ಲಿ? ಹಾ? ಯಾರು ಬಂದಿರಿ ನೀವು ಇಲ್ಲಿ? ಹಾ? ಯಾರು ಕರ್ದಾರ ನಿಮ್ಗೆ ಇಲ್ಲಿ? ನಮ್ದ ಸಮಾಜದ ಬಡವ್ರದ ಮಾತು ಕೇಳಂಗಿಲ್ಲ ಬಂದಾರ. ನೀವು ಇಲ್ಲಿ ಎದಕ್ ಬಂದಿರಿ? ಯಾಕೆ ಬಂದಿರಿ? ಯಾರು ಈಗ ಲೀಗಲ್ ಐತೇನ? ಲೀಗಲ್ ಏನೈತಿ ಲೀಗಲ್ ನಿಮ್ದ? ಎದ್ರ ಮೇಲೆ ಪೂಜೆ ಹಾಕೊಂಡ್ರಿ ನೀವು? ಹಾ, ಎಂತಾರು ಬಡಗಿರಿ ವಿಡಿಯೋ ಐತಿ, ನಾವು ನೀವು ಬಡಿಬೇಕನ? ಹಾ, ಸರಿ ತೋರ್ಸೋಣ ಇರ್ತಾರಿಲ್ಲಿ. ಹಾ, ಏ ಹೊಡಿಲ್ಲ ಲೇ, ಇರ್ತಾರಿಲ್ಲಿ ಲಗಾ ಲಾಮ ಜಲ್ದಿ. ಹಾ, ಏನ್ ಬಂದಾರ? ಏ ಬರ್ರಿಲೆ, ಹೋಗ್ಬ್ಯಾಡ್ರಿ ನೀವು. ಲಾಗಮ್ಮ ಜಲ್ದಿ ಲಗಾಕೋ. ನೀನು ಮ್ಯಾಲ ನೋಡ್ರಿ ವಿಡಿಯೋನಾಗ ನೋಡ್ಕೊರಿ ಇದನ್ನ. ಸಂಘ ಕೊಟ್ಟಿಲ್ಪ ಅಂದ್ರ ಹಿಂಗ್ ಬಡಿಲಾಕತ್ತಾರ ಇವ್ರ. ಮತ್ ಇಲ್ಲಿ ಕೇಳಾಕ್ ಬಂದಾರ. ಹಾ, ಇಲ್ಲಿ ನೋಡಿ ಬಡಿತಾರ ನೋಡ್ರಿ, ನೋಡ್ರಿ ನೀವು ಅಂದಾಜ್ ಕೈ ನೋಡ್ರಿ. ನೋಡ್ರಿ, ನಾವು ಸಿದ್ದರಾಮಯ್ಯ ಸಾಹೇಬ್ರು 17 ತಾರೀಕು ಬರ್ಲಾಕತ್ತಾರ. ಅಲ್ಲಿ ಅವ್ರ ಮುಂದ ಇಟ್ಟು ನ್ಯಾಯ ಮಾಡ್ತೀವಿ. ಅವ್ರ ಸಿದ್ದರಾಮಯ್ಯ ಸಾಹೇಬ್ರು ತುಂಬ ಅಂದ್ರ ಜೀವ ಕೊಟ್ಟು ತುಂಬ ಲೆಕ್ಕ. ಅವ್ರು ತುಂಬಾಕಿಲ್ಪ ಅಂದ್ರ ಅನ್ಕ ತನಕ ಯಾರು ಮನಿಗೆ ನೀವು ಹೋಗಂಗಿಲ್ಲ. ಹಾ, ನಮ್ಮಲ್ಲಿ ಏನಾಗ ಯಾರು ತುಂಬಲಾಕ ಹೋಗ್ಬೇಡ್ರಿ. 17ನೇ ತಾರೀಕಿಗೆ ಸಿದ್ದರಾಮಯ್ಯ ಸಾಹೇಬ್ ಬರ್ಲಾತಾರ, ಅವ್ರ ಮುಂದೆ ಇಡೋದು, ಅವ್ರ ಸಂಘ ತುಂಬ ಅಂದ್ರ ತುಂಬುದು, ಅವ್ರು ತುಂಬ ಬೇಡ ಅಂದ್ರೆ ಬಿಡುದು.
ಇಷ್ಟು ದೊಡ್ಡದು ಕಾರ್ಯಕ್ರಮ ಮಾಡ್ಲಕ ನಮ್ ಫಸ್ಟ್ ಆಫ್ ಆಲ್ ಏನಂದ್ರೆ ನಾನು ನಂದು ಧೈರ್ಯ ಇಂತ ಶಬಾನ್ ಅವ್ರು ನಿಂತರು. ಶಬಾನ್ ಅವ್ರು ನಿಂತಿದ ಮೇಲೆ ಏನಂದ್ರೆ ನೀವು ಓಸು ಮಂದಿ ನಿಂತ್ರಿ. ನಮ್ಮ ಓಸು ಮಂದಿಗೆ ಧೈರ್ಯ ಕೊಡಕ ನಮ್ಮ ರಫೀಕ್ ಸಾಹೇಬ್ ಅವರು ನಿಂತಾರ. ಅವ್ರ ಧೈರ್ಯದಿಂದ ನಾ ಮುಂದಕ್ಕೆ ಬಂದೀನಿ. ಅದ್ರ ಸಲಕ ಅವ್ರ ಧನ್ಯವಾದ ಮಾಡ್ತೀನಿ ನಾ. ಮತ್ತೇನಂದ್ರೆ ಸ್ವಲ್ಪ ಜಾಸ್ತಿ ಕನ್ನಡದಾಗ ಮಾತಾಡ್ಬೇಕಂದ್ರೆ, ಯಾಕಂದ್ರೆ ಇದ್ರ ಮೊದ್ಲೇ ಇದ್ರ ಜಮಖಂಡಿಂದು ಲ್ಯಾಂಗ್ವೇಜ್ ಏನೋ ಸ್ವಲ್ಪ ಹಾಳದ, ಅದ್ರಾಗ ಅರ್ಥ ಆಗಬಾರ್ದು, ಅರ್ಥ ಆತದೋ ಇಲ್ಲೋ, ಅದ್ರ ಸಲಕ ಏನ ನಾ ಹಿಂದಿದಾಗೆ ಮಾತಾಡ್ತೀನಿ. अभी देखो, ऑलमोस्ट जितने भी बातें मैं बोलना चाह रही थी, जो भी मेरे दिमाग में था, जो भी था, सब क्या है बोलते, सब मेरे भाई लोग सब बोल चुके हैं ऑलरेडी, जितने भी है पूरे बात करे माशाल्लाह। जो है सो आपका नाम? मामून।